AKASHVANI Dharwad.
ಆವು ಈವಿನ ನಾವು ನೀವಿಗೆ ಯಾನು ತಾನದ ತನನ ನಾನು ನೀನಿನ ಈ ನೀನಾನಿಗೆ ಬೇನೆ ಏನೋ ಜಾಣೀನ.
ಬೇಂದ್ರೆ ಬೆರಗು ಡಾಕ್ಟರ್ the. Ra. Bendre ಅವರ ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತ ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ ವಿಶೇಷ ಸರಣಿ ಕಾರ್ಯಕ್ರಮ ಬೇಂದ್ರೆ ಬೆರಗು.
ಚಾರುತಂತ್ರಿಯ ಚರಣ ಚರಣದ ಘನ ಘನಿತ ಚತುರಸ್ವನ.
ಪರಿಕಲ್ಪನೆ ಹಾಗೂ ಪ್ರಸ್ತುತಿ ಮಂಜುಳಾ ಪುರಾಣಿಕ್.
ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು.
ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ಮೊಗ, ಅಪ್ಪನ ಕುತ್ತಿಗೆಗೆ ಅಮ್ಮನ ನೊಗ, ನಾ ಅವರ ತಂದ ಶ್ರೀ ಗುರುದತ್ತ ಅಂದ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಬೇಂದ್ರೆ ಬೆರಗು ಕಾರ್ಯಕ್ರಮದ ಇನ್ನೊಂದು ಸಂಚಿಕೆಗೆ ಪ್ರೀತಿಯ ಸ್ವಾಗತ. ಕೇಳುಗ್ರೆ, ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ, ಇದು ಬೇಂದ್ರೆ ಅವರು ತಮ್ಮ ಕಂಠದಿಂದ ವಾಚನ ಮಾಡಿದ ಕವನ.
ಮುಗಿಲ ಮಾರಿಗೆ ರಾಗರತಿಯ ನಂಜು ಏರಿತ್ತು. ಹೌದು, ಆಗ ಸಂಜೆಯೂ ಆಗಿತ್ತು. ಆಗ ಒಬ್ಬ ತರುಣ ನೀರಿಗೆ ಹೋಗಿ ಮರಳಿ ಬರುವ ತನ್ನ ಪ್ರೇಯಸಿಯನ್ನು ನೋಡುತ್ತಾ ನಿಂತಿದ್ದಾನೆ. ಮುಗಿಲಿನಂತೆ ಮನಸ್ಸು ಕೆಂಪಾಗಿದೆ. ಚಿಕ್ಕೆ, ಚಂದ್ರಮ, ಶುಕ್ರ ಎಲ್ಲವೂ ಅವನಿಗೆ ಹುಚ್ಚು ಹಿಡಿಸಿವೆ. ಈ ಹುಚ್ಚನ್ನು ಬಿಡಿಸಲು ಒಂದು ಹಾದಿ, ಈ ಅನುಭವ ಹಾಡು ಮಾಡಿ ಹಾಡಿಕೊಳ್ಳಬೇಕು. ಹಾಡಿನೊಡನೆ ಮನಸ್ಸು ನಿರ್ಮಲವಾಗುತ್ತದೆ ಎಂದು ಬಲ್ಲವರು ಹೇಳುತ್ತಾರೆ. ಆ ಹುಚ್ಚು ನನಗೂ ಹಿಡಿದಿರಬಹುದು, ತಮಗೂ ಹಿಡಿದಿರಬಹುದು. ಆದರೆ ಅದನ್ನು ಹೊರಗೆಳೆದುಕೊಳ್ಳಲು ಒಂದು ಸುಖದ ಹಾದಿ ಇದೆ. ಅದೆಂದರೆ ಅದನ್ನು ಹಾಡಿ ಮಾಡಿಕೊಳ್ಳುವುದು. ಇಲ್ಲಿ ಆ ಹಾಡು ಇದೆ, ಅದನ್ನು ತಾವು ನಿಮ್ಮ ಮೇಲೆ ಕೇಳಬೇಕು. ಮುಗಿಲ ಮಾರಿಗೆ ರಾಗರತ್ನ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿಗೆ ಮಂಜಿನ ಮುದುಕು ಝಾಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ. ಬಿಡಿಗಿ ಚಂದ್ರನ ಸೊಗಚಿ ನಗಿವು ಮೆಲ್ಲಗ ಮೂಡಿತ್ತ, ಬೆಲ್ಲಕ ಬೆಳ್ಳಿನ ಕೂಡಿತ್ತ. ಇರುಳ ಹೆರಳಿನ ಅರಳ ಮಲ್ಲಿಗೆ ಜಾಳಿಗೆ ಹಂಗೆತ್ತ, ಸೂಚವ ಚಿಕ್ಕಿ ಹತ್ತಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ.
ಬೊಗಸೆ ಗಣ್ಣಿನ ಬಯಕೆಯನ್ನು ನೀರಿಗೆ ಹೋಗಿತ್ತ, ತಿರುಗಿ ಮನಿಗೆ ಸಾಗಿತ್ತ. ಸ್ವಾಮಿ ಬೆಕ್ಕಿನಗ ಬಾವಿಯಾದಿ ಕಾಲಾಗ ಸುಳಿತಿತ್ತ, ಎರಗಿ ಹಿಂದ ಕುಳಿತಿತ್ತ. ಮಳ್ಳ ಗಾಳಿ ತುಳಿ ಕಳ್ಳ ಕೈಲೆ ಸೆರಗನು ಹಿಡಿತಿತ್ತ, ಮತ ಮತ ಬೆರಗಿಲ ಬಿಡತಿತ್ತ. ಒಂದ ಮನದ ಗಿಣಿ ಹಿಂದ ನೆಳ್ಳಿಗೆ ಮೆಲ್ಲಗೆ ಬರತಿತ್ತ, ತನ್ನ ಮೈ ಮರ ಮರತಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ.
ಈಗ ಇದೇ ಕವನವನ್ನ ಸಂಗೀತಾ ಕಟ್ಟಿ ಅವರ ಸುಶ್ರಾವ್ಯ ಕಂಠದಲ್ಲಿ ಕೇಳೋಣ.
ಮುಗಿಲ ಮಾರಿಗೆ ರಾಗರತಿಯ, ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿಗೆ ಮಂಜಿನ ಮುಸುಕು ಹೆಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಬಿದಿಗಿ ಚಂದ್ರನ ಚೊಗಚಿ ನಗೆಯು ಮೆಲ್ಲಗ ಮೂಡಿತ್ತ, ಮ್ಯಾಲಕ ಬೆಳ್ಳಿನ ಕೂಡಿತ್ತ. ಬಿದಿಗಿ ಚಂದ್ರನ ಚೊಗಚಿ ನಗೆಯು ಮೆಲ್ಲಗ ಮೂಡಿತ್ತ, ಮ್ಯಾಲಕ ಬೆಳ್ಳಿನ ಕೂಡಿತ್ತ.
ಇರುಳ ಹೆರಳಿನ ಅರಳ ಮಲ್ಲಿಗೆ ಜಾಳಿಗೆ ಹಂಗಿತ್ತ, ಸೂಸ್ಯಾವ ಚಿಕ್ಕಿ ಅತ್ತಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ.
The Ra Bendre ಅವರದು ಕಾವ್ಯ ಸೃಷ್ಟಿಯಲ್ಲಿ ವಿರಾಟ್ ಸ್ವರೂಪ. ಅವರು ತಮ್ಮ ಕಾವ್ಯ ಸೃಷ್ಟಿಗೆ ಬಳಸಿಕೊಂಡ ಭಾಷೆ, ಛಂದಸ್ಸು, ಲಯ, ವಸ್ತು ಎಲ್ಲವೂ ದೇಸಿ ಗುಣಗಳಿಂದ ಕೂಡಿರುವುದು ವಿಶೇಷ. ಹಾಗಾಗಿ ಬೇಂದ್ರೆಯವರ ಕಾವ್ಯಗಳು ಕೇವಲ ಹಾಳೆಯ ಮೇಲಿನ ಕವಿತೆಗಳಾಗಿರದೆ ಜನಸಾಮಾನ್ಯರ ನಾಲಿಗೆಯ ಮೇಲೆ ಹಾಡುಗಳಾಗಿ ಅನುರಣಿಸಿದವು. ಕನ್ನಡ ಭಾಷೆಯ ಬಂಧ, ಲಯ, ನುಡಿಗಟ್ಟು ಇವುಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸಿದಾಗ BM Shri ಅವರ ಇಂಗ್ಲಿಷ್ ಗೀತೆಗಳ ಪ್ರಭಾವದಿಂದ ಕಾವ್ಯ ಸೃಷ್ಟಿಗೆ ತೊಡಗಿದ ಕುವೆಂಪು ಮತ್ತು ಪುತಿನ ಅವರ ಕಾವ್ಯದ ಅಭಿವ್ಯಕ್ತಿಗೂ ಹಾಗೂ ಕನ್ನಡದ ದೇಸಿ ಪರಂಪರೆಯಿಂದ ಅಂದರೆ ಲಾವಣಿ, ತತ್ವಪದ, ಜಾನಪದ ಗೀತೆಗಳಿಂದ ಪ್ರಭಾವಿತರಾದ ಮಧುರ ಚೆನ್ನ, ಬೇಂದ್ರೆ, ಆನಂದ ಕವಿ ಮುಂತಾದ ಕವಿಗಳ ಕಾವ್ಯ ರಚನೆಯಲ್ಲಿರುವ ಭಿನ್ನತೆಯನ್ನ ನಾವು ಕಾಣಬಹುದು. ಆತ್ಮೀಯ ಕೇಳುಗರೆ, ಇವತ್ತಿನ ಬೇಂದ್ರೆ ಬೆರಗು ಕಾರ್ಯಕ್ರಮದಲ್ಲಿ ಬೇಂದ್ರೆ ಅವರ ಜಾನಪದ ಗೀತೆಗಳು ಈ ಕುರಿತು ಮಾತನಾಡುತ್ತಾರೆ ಜಾನಪದ ತಜ್ಞರಾದ ಡಾಕ್ಟರ್ ಬಸವರಾಜ್ ಜಗಜಂಪಿ.
ನವೋದಯ ಸಂದರ್ಭದ ಕನ್ನಡದ ವರಕವಿ, ಚಿರಕವಿ ಡಾಕ್ಟರ್ the Ra Bendre ಅಂಬಿಕಾತನಯದತ್ತ ಎಂಬ ಕಾವ್ಯನಾಮದಿಂದ ಪ್ರಖ್ಯಾತರು. ಜಗದ ಕವಿ, ಯುಗದ ಕವಿ ಎಂಬ ಶ್ರೇಯಸ್ಸಿಗೆ ಭಾಜನರಾದ ಅವರು ಸಾವಿರಾರು ಉದಯೋನ್ಮುಖ ಕವಿಗಳಿಗೆ ಕಾವ್ಯಗುರುವಾದವರು. ಪಂಪ, ಹರಿಹರ, ಕುಮಾರವ್ಯಾಸರ ತರುವಾಯ ಕನ್ನಡ ನುಡಿ ಭಂಡಾರವನ್ನು ಸೂರೆಗೊಂಡವರು. ತಮ್ಮ ಸಹಜ ಮಾತಿನಿಂದ, ಕಾವ್ಯ ರಚನೆ ಮತ್ತು ವಾಚನಗಳಿಂದ ಜನಪ್ರೀತಿ ಪಡೆದವರು. ಬೇಂದ್ರೆ ಅವರದು ಮೂಲತಃ ಜಾನಪದ ಪ್ರತಿಭೆ. ಜಾನಪದ ಹಾಗೂ ದೇಸಿ ಪರಂಪರೆಯೊಂದಿಗೆ ಬೇಂದ್ರೆಯವರ ಬಾಂಧವ್ಯ ಗಾಢವಾದುದು. ಜನಪದರ ನಿಕಟ ಒಡನಾಟ, ಜಾನಪದ ಸಾಹಿತ್ಯದಿಂದ ಪಡೆದ ಪ್ರೇರಣೆ ಅವರ ನೂರಾರು ರಚನೆಗಳಲ್ಲಿ ಸಹಜವಾಗಿ ಅಷ್ಟೇ ಸರಾಗವಾಗಿ ಹರಿದು ಬಂತು. ಕೃಷ್ಣಕುಮಾರಿಯಿಂದ ತೊಡಗಿ ಒಂದರ ಬೆನ್ನಲ್ಲಿ ಒಂದರಂತೆ ಬಂದ ಅವರ ರಚನೆಗಳಲ್ಲಿ ಭಾವಗೀತೆಗಳದ್ದೇ ಪ್ರಾಬಲ್ಯ. ಅವುಗಳಲ್ಲಿನ ಗೇಯ ಗುಣದಿಂದ ಆ ಎಲ್ಲ ರಚನೆಗಳು ಬಹುಕಾಲ ಜನಮನದಲ್ಲಿ ಉಳಿಯಲು ಸಾಧ್ಯವಾಯಿತು. ಬೇಂದ್ರೆ ಅವರು ಹಲಸಂಗಿ ಗೆಳೆಯರ ಬಳಗವನ್ನು ಕಟ್ಟಿ ಜನಪದ ಸಾಹಿತ್ಯವನ್ನು ವಿಶೇಷವಾಗಿ ಪ್ರಸಾರಗೊಳಿಸಿದವರು. ತಮ್ಮ ರಚನೆಗಳ ಮೂಲಕ ಸಾಹಿತ್ಯದಲ್ಲಿನ ನೈಜತೆಯ ಮಹತ್ವವನ್ನು ಎತ್ತಿ ಹೇಳಿದವರು. ಕನ್ನಡ ಭಾಷೆಯ ಜೀವನಾಡಿಯನ್ನೇ ಮಿಡಿದವರು. ತಾಯಿ ಅಂಬಮ್ಮ ಆಡುವ ಮಾತುಗಳನ್ನು ಕೇಳುತ್ತಾ ಬೆಳೆದ ಬಾಲಕ ದತ್ತಾತ್ರೇಯ ಬೆಳೆದಂತೆಲ್ಲ ಕನ್ನಡ ದೇಶೀಯತೆ ಆ ಬಾಲಕನನ್ನು ಪ್ರಭಾವಿಸಿತು. ಮರಾಠಿ ಅಭಂಗಗಳು, ದಾಸರ ಪದಗಳು, ಶರೀಫಜ್ಜನ ತತ್ವಪದಗಳು, ಹಲಸಂಗಿ ಗೆಳೆಯರ ಬಳಗದ ಆಪ್ತ ಸಂಬಂಧ, ಸಾವಿರದ ಗರತಿಯ ಹಾಡುಗಳು ಬೇಂದ್ರೆಯವರ ಕಾವ್ಯರಚನೆಗೆ ಗಟ್ಟಿಯಾದ ನೆಲೆಗಟ್ಟನ್ನೊದಗಿಸಿದವು. ಬೇಂದ್ರೆಯವರದು ಅಪ್ಪಟ ದೇಶೀಯತೆಯಲ್ಲಿ ಅರಳಿ ನಿಂತ ಪ್ರತಿಭೆ. ಅಂತೆಯೇ ಜಾನಪದ ಕನ್ನಡವನ್ನು ಅವರು ಸಮರ್ಥವಾಗಿ ದುಡಿಸಿಕೊಂಡರು. ಹೀಗೆ ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿಯಿತ್ತ, ಏನೊಂದು ನಗಿಯಿತ್ತ, ಏಸೊಂದು ನಗಿಯಿತ್ತ, ಏರಕಿ ನಗಿಯಿತ್ತ, ನಕ್ಕೊಮ್ಮಿ ಹೇಳ ಚನ್ನಿ ಆ ನಗಿ ಇತ್ತಿತ್ತ ಹೋಗೈತಿ ಎತ್ತೆತ್ತ
ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗೀತ, ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿಯಿತ, ಏನೊಂದು ನಗಿಯಿತ್ತ, ಏರಿಕಿ ನಗಿಯಿತ್ತ, ನಕ್ಕೊಮ್ಮೆ ಹೇಳ ಚೆನ್ನಿ ಆ ನಗಿಯಿತ್ತಿತ್ತ, ಹೋಗೇತಿ ಎತ್ತೆತ್ತ, ಆ ನಕ್ಕೊಮ್ಮೆ ಹೇಳ ಚೆನ್ನಿ ಆ ನಗಿಯಿತ್ತಿತ್ತ, ಹೋಗೇತಿ ಎತ್ತೆತ್ತ. ಕಣ್ಣಾನ ಬೆಳಕೇನ ಮಾರ್ಯಾಗಿನ ತುಳುಕೇನ ತುಟಿಯಾಗಿನ ಝುಳುಕೇನ, ಕಣ್ಣಾನ ಬೆಳಕೇನ ಮಾರ್ಯಾಗಿನ ತುಳುಕೇನ ತುಟಿಯಾಗಿನ ಝುಳುಕೇನ, ಉಡುಗಿಯ ಮಾಟೇನ ನಡಗಿಯ ಥಾಟೇನ, ಉಡುಗಿಯ ಮಾಟೇನ ನಡಗಿಯ ಥಾಟೇನ, ಹುಡುಗಿ ಹುಡುಗಾಟೇನ.
ಎನ್ನುವಲ್ಲಿ ಗ್ರಾಮೀಣ ಭಾಷೆ, ಗ್ರಾಮೀಣ ಗ್ರಹಿಕೆ ಹಾಗೂ ಗ್ರಾಮೀಣ ಅನುಭವಗಳ ಹದವಾದ ಮೇಳವಿಕೆಗಳಿಂದ ಮಾತ್ರ ಇಂಥ ಸಶಕ್ತ ಕಾವ್ಯ ಹೊರಹೊಮ್ಮಲು ಸಾಧ್ಯ. ಜೀವನದ ಒಲೆಯಲ್ಲಿ ಬಡತನದ ಬೆಂಕಿಯಲ್ಲಿ ಕಂದಿ ಹೋಯಿತು, ಹಪ್ಪಳದಂತೆ ಸುಟ್ಟು ಹೋಯಿತು. ಇಲ್ಲಿನ ಉಪಮಾಲಂಕಾರ ಎಷ್ಟೊಂದು ಪರಿಣಾಮಕಾರಿ. ಜಾನಪದ ಅಭಿವ್ಯಕ್ತಿ ಕ್ರಮಗಳಲ್ಲಿಯೇ ಬೇಂದ್ರೆಯವರು ಎಂತಹ ಸಂಕೀರ್ಣತೆಯನ್ನು ಸಾಧಿಸಿದರು ಎನ್ನುವುದಕ್ಕೆ ಈ ಕವಿತೆ ಒಂದು ಒಳ್ಳೆಯ ನಿದರ್ಶನ. ಹೀಗೆ ಹೇಳಿದವರು ಖ್ಯಾತ ವಿಮರ್ಶಕ ಡಾಕ್ಟರ್ GS Amor ಅವರು. ಬೇಂದ್ರೆ ಜನಪದ ಕವಿ ಅಲ್ಲ, ಜನರ ಕವಿ. ಅವರದು ಜನಪದ ಕಾವ್ಯ ಅಲ್ಲ, ಜನಪರ ಕಾವ್ಯ. ಆದರೆ ಅವರು ಜಾನಪದದ ಸೊಗಡು ಸೊಗಸುಗಳನ್ನು, ಲಾಲಿತ್ಯ ಚಮತ್ಕಾರಗಳನ್ನು ತಮ್ಮ ಕಾವ್ಯಕ್ಕೆ ಹದವರಿತು ಬಳಸಿಕೊಂಡರು. ಕಾವ್ಯದ ವ್ಯಸನ ಹಚ್ಚಿದರು, ಕಾವ್ಯದ ಸಾಧ್ಯತೆಗಳನ್ನು ವಿಸ್ತರಿಸಿದರು. ಹುಬ್ಬಳ್ಳಿಯವ ಬೇಂದ್ರೆ ಅವರ ದೇಶಿ ಶೈಲಿಯಲ್ಲಿ ಮೂಡಿಬಂದ ಸುಪ್ರಸಿದ್ಧ ಕವನ. ಶಬ್ದ ಶಬ್ದಗಳಲ್ಲಿ ಜಾನಪದ ಸೊಗಡು ಸೊಗಸುಗಳನ್ನು ಸೂರೆಗೊಳಿಸಿದ ಕವನ. ರಸಿಕರ ಮನಸೂರೆಗೊಂಡ ಕವನ. ಸ್ವತಃ ಕವಿಗೆ ತುಂಬ ಇಷ್ಟವಾದ ಕವನ. ಅವರವರ ಅನಿಸಿಕೆಗೆ ತಕ್ಕಂತೆ ವಿಶ್ಲೇಷಣೆಗೆ ತೆರೆದುಕೊಳ್ಳುವ ಹಾಡು ಹುಬ್ಬಳ್ಳಿಯವ. ಇನ್ನೂ ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ 3 ಸರ್ತಿ ಬಂದು ಹೋದಾವ. ಭಾರೀ ಜರದ ವಾರಿ ರುಮಾಲ ಸುತ್ತಿಕೊಂಡಾವ, ತುಂಬ ಮೀಸಿ ತೀಡಿಕೊಂತ ಹುಬ್ಬ ಹಾರ್ಸಾವ. ಮಾತು ಮಾತಿಗೆ ನಕ್ಕ ನಗಿಸಿ ಆಡಿಸಾಡಾವ, ಏನೋ ಅಂದ್ರ ಏನೋ ಕಟ್ಟಿ ಹಾಡ ಹಾಡಾವ. ಚಹಾದ ಜೋಡಿ ಚೂಡಾದಂಗ ನೀ ನನಗಂದಾವ, ಚೌಡಿ ಅಲ್ಲ ನೀ ಚೂಡಾಮಣಿ ಅಂತ ರಮಿಸ ಬಂದಾವ. ಬೆರಳಿಗುಂಗುರ ಮೂಗಿನ್ಯಾಗ ಮೂಗುಬಟ್ಟಿಟ್ಟಾವ, ಕಣ್ಣಿನ್ಯಾಗಿನ ಗೊಂಬಿ ಹಂಗ ಎದ್ಯಾಗ ನಟ್ಟಾವ.
ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ 3 ಸರ್ತಿ ಬಂದು ಹೋದಾವ. ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ 3 ಸರ್ತಿ ಬಂದು ಹೋದಾವ. ಭಾರಿ ಜರದ ವಾರಿ ರುಮಾಲ ಸುತ್ತಿಕೊಂಡಾವ, ತುಂಬ ಮೀಸಿ ತೀಡಿಕೋತ ಹುಬ್ಬ ಹಾರ್ಸಾವ. ಭಾರಿ ಜರದ ವಾರಿ ರುಮಾಲ ಸುತ್ತಿಕೊಂಡಾವ, ತುಂಬ ಮೀಸಿ ತೀಡಿಕೋತ ಹುಬ್ಬ ಹಾರ್ಸಾವ. ಮಾತು ಮಾತಿಗೆ ನಕ್ಕ ನಗಿಸಿ ಆಡಿಸಾಡವ, ಮಾತು ಮಾತಿಗೆ ನಕ್ಕ ನಗಿಸಿ ಆಡಿಸಾಡವ. ಏನು ಅಂದರೆ ಏನೋ ಕಟ್ಟಿ ಹಾಡ ಹಾಡವ. ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ 3 ಸರ್ತಿ ಬಂದು ಹೋದವ. ಇರು ಅಂದರ ಬರ್ತೇನಂತ ಎದ್ದು ಹೊರಡವ, ಮಾರಿ ತೆಳಗ ಹಾಕಿ ತೆಂದರ ಇದ್ದು ಬಿಡವ. ಇರು ಅಂದರ ಬರ್ತೇನಂತ ಎದ್ದು ಹೊರಡವ, ಮಾರಿ ತೆಳಗ ಹಾಕಿ ತೆಂದರ ಇದ್ದು ಬಿಡವ. ಹಿಡಿ ಹಿಡಿಲೆ ರೊಕ್ಕ ತೆಗೆದು ಹಿಡಿ ಹಿಡಿ ಅನ್ನವ, ಹಿಡಿ ಹಿಡಿಲೆ ರೊಕ್ಕ ತೆಗೆದು ಹಿಡಿ ಹಿಡಿ ಅನ್ನವ. ಖರೆ ಅಂತ ಕೈ ಮಾಡಿದರ ಹಿಡದ ಬಿಡವ ಇನ್ನು ಯಾಕ.
ದೇವದಾಸಿ ಮಹಿಳೆಯೊಬ್ಬಳು ಹುಬ್ಬಳ್ಳಿ ತರುಣ ವರ್ತಕನ ಪ್ರೇಮ ಪಾಶಕ್ಕೆ ಸಿಲುಕಿ ಅನುಭವಿಸುವ ವಿರಹವು ಪರಾಕಾಷ್ಠೆ ತಲುಪಿದ ಸಂದರ್ಭದಲ್ಲಿ ಹೊಮ್ಮಿದ ಅಪರೂಪದ ಕವನವಿದು. ದೇವದಾಸಿ ಈ ಕವನದ ನಾಯಕಿ. ಆಕೆಯ ಮೇಲೆ ಆ ಯುವಕನಿಗೆ ಅದಮ್ಯ ಪ್ರೀತಿ. ಪ್ರೇಮದ ಹೊಳೆಯನ್ನೇ ಹರಿಸುವ ಆತ ತನ್ನ ಮನದನ್ನೆಯ ಬಗೆಗೆ ಹಾಡು ಕಟ್ಟಿ ಹಾಡುವ ಜೀವನ ರಸಿಕ. ಅವನ ರುಚಿ ಅಭಿರುಚಿ ಉನ್ನತ ಮಟ್ಟದ್ದು. ಆತ ಹುಬ್ಬಳ್ಳಿಯ ಸಿರಿವಂತ, ತುಂಬ ಚಲುವ ಚೆನ್ನಿಗನೂ ಹೌದು. ವೇಷ ಭೂಷ ಮಾತು ಕತೆ ಎಲ್ಲವೂ ಉತ್ತಮವಾದವು. ವಾರದಾಗ 3 ಸರ್ತಿ ಆಕೆಯ ಬಳಿ ಬಂದು ಹೋಗುವನೆಂದ ಮಾತ್ರಕ್ಕೆ ಅವನೊಬ್ಬ ಉಡಾಳ ಫಟಿಂಗ ಎನ್ನುವಂತಿಲ್ಲ. ಅವನೊಬ್ಬ ಬದ್ಧತೆಯ ವರ್ತಕ. ಅಂತೆಯೇ ಆಕೆ ಆತನ ರೂಪ ಗುಣ ರಸಿಕತೆಗಳಿಗೆ ಮನಸೋತು ಮನಸಾರೆ ವರ್ಣಿಸಿದ್ದಾಳೆ. ಬೇಂದ್ರೆ ಅವರ ಕವನದಲ್ಲಿ ಜಾನಪದ ಸತ್ವವನ್ನು ಹೇಗೆ ಸಮರ್ಥವಾಗಿ ತುಂಬಬಲ್ಲರೆಂಬುದಕ್ಕೆ ಚಹಾದ ಜೋಡಿ ಚೂಡಾದಂಗ ಎಂಬ ಪ್ರತಿಮೆಯೇ ನಿಚ್ಚಳ ನಿದರ್ಶನ. ಇಂದಿಗೂ ಈ ಹಾಡು ಜನರ ನಾಲಿಗೆಯ ಮೇಲೆ ನಲಿದಾಡುತ್ತಿರುವುದು ಅದರ ತಾಜಾತನಕ್ಕೆ, ಅದರ ಚಿರಂತನೆಗೆ ಸಾಕ್ಷಿ. ಬೇಂದ್ರೆ ಅವರು ಜನಪದದ ಮೂಲಕ ಮಣ್ಣಿನ ಗಾಢ ಸಂಪರ್ಕಕ್ಕೆ ಒಳಗಾದರೂ ಶಿಷ್ಟದತ್ತ ಕೈಚಾಚಿದವರು. ಬಂದದ ಸೂರ್ಯನ ಹೊಳಿ ನಡಿ ಮೈ ಚಳಿ ತೊಳಿ ನೀರಿನ್ಯಾಗಿಳಿ ಬಾಗಿಣೆಯ ಯಾಕೆ ಮೈ ಚಳಿ, ಇದು ಬೇಂದ್ರೆ ಕಾವ್ಯದ ವಿಶಿಷ್ಟ ವೈಖರಿ. ಆಡು ಮಾತಿನ ಗತ್ತು ಚೆನ್ನಾಗಿ ಗೊತ್ತಿದ್ದ ವರಕವಿ ಅದನ್ನು ಆಸ್ವಾದಿಸುವಲ್ಲಿ ಓದುಗರಿಗೆ ಕೇಳುಗರಿಗೆ ಒಂದಿಷ್ಟೂ ಕ್ಲಿಷ್ಟವಾಗದಂತೆ ಎಚ್ಚರವಹಿಸಿದರು. ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ
ಹತ್ತಿರಿರಲಿ ದೂರವಿರಲಿ ಅವನೇ ರಂಗಸಾಲೆ. ಹತ್ತಿರಿರಲಿ ದೂರವಿರಲಿ ಅವನೇ ರಂಗಸಾಲೆ. ಕಣ್ಣು ಕಟ್ಟುವಂತ ಮೂರ್ತಿ ಕಿವಿಗೆ ಮೆಚ್ಚಿನೋಲಿ. ಕಣ್ಣು ಕಟ್ಟುವಂತ ಮೂರ್ತಿ ಕಿವಿಗೆ ಮೆಚ್ಚಿನೋಲಿ. ನಾನು ಬಡವಿಯಾತ ಬಡವ ಒಲವೇ ನಮ್ಮ ಬದುಕು.
ಎನ್ನುವಲ್ಲಿ ದಾಂಪತ್ಯ ಅರ್ಥಪೂರ್ಣವಾಗೋದು ಅದಮ್ಯ ಪ್ರೀತಿಯಿಂದ. ಮೈತುಂಬ ಒಡವೆಗಳನ್ನು ಧರಿಸಿ ಬಾಳುವೆ ಮಾಡಲಾಗುವುದಿಲ್ಲ. ಪ್ರೀತಿಯೇ ಆಕೆಯ ಸಿರಿ ಸಂಪದ, ಗಂಡನೇ ಆಕೆಯ ಸಕಲ ಸೌಭಾಗ್ಯ. ದಾಂಪತ್ಯದ ಗುಟ್ಟು ಇರೋದೇ ಪ್ರೀತಿಯಲ್ಲಿ, ಅಲ್ಲೇ ಸಾಮರಸ್ಯ ಮೂಡುತ್ತದೆ. ಕುಣಿಯೋಣ ಬಾರ ಬೇಂದ್ರೆ ಅವರ ಮತ್ತೊಂದು ವಿಶಿಷ್ಟ ಕವನ. ಸಾಮಾನ್ಯ ಪಕ್ಷಿ ಕಾಗೆಯ ಕುಣಿತವೇ ಈ ಅದ್ಭುತವಾದ ಕವನ ಮೂಡಿ ಬರಲು ಕಾರಣ. ಆ ಕವಿತೆಯ ಸಾಲುಗಳು ಹೀಗಿವೆ: ಕುಣಿಯೋಣು ಬಾರ ಕುಣಿಯೋಣು ಬಾ, ತಾಳ್ಯಾಕ ತಂತ್ಯಾಕ ರಾಗದ ಚಿಂತ್ಯಾಕ, ಹೆಜ್ಜಾಕ ಗೆಜ್ಜಾಕ ಕುಣಿಯೋಣು ಬಾರ, ಇದ್ದದ್ದು ಮರೆಯೋಣ, ಇಲ್ಲದ್ದು ತೆರೆಯೋಣ, ಹಾಲ್ಜೇನು ಸುರಿಸೋಣ, ಕುಣಿಯೋಣ ಬಾರ. ಕುಣಿಯಲು ಕೋಲು ಸಾಲು ಬೇಡ, ತಾಳ ತಂತಿ ಬೇಡ, ರಾಗದ ಚಿಂತೆಯೂ ಬೇಡ. ಕುಣಿಯಲು ಎದೆಯೊಳು ಹಿಗ್ಗು ಒಂದಿದ್ದರೆ ಸಾಕೇ ಸಾಕು. ಆಸರ್ಕಿ ಅಳದಿಟ್ಟು ಬ್ಯಾಸರ್ಕಿ ಬಳದಿಟ್ಟು ಕುಣಿಬಹುದು. ಹಾಗೆ ಕುಣಿದರೆ ಇಡೀ ವಿಶ್ವವೇ ನಾಟ್ಯಶಾಲೆಯಾಗುತ್ತದೆ. ಆ ನರ್ತನ ಲೀಲೆಯಲ್ಲಿ ವಿಶ್ವವೇ ಭಾಗಿಯಾಗುತ್ತದೆ. ಜನಪದದೊಂದಿಗೆ ಬೇಂದ್ರೆ ನಡೆಸಿದ ಅಪೂರ್ವ ಅನುಸಂಧಾನಕ್ಕೆ ಸಾಕ್ಷಿಯಾಗುತ್ತದೆ. ದೇಸಿ ನುಡಿಗಣನವನ್ನು ಬಳಸುತ್ತಲೇ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ತಮ್ಮ ಅನನ್ಯ ಪ್ರಯೋಗಶೀಲ ಪ್ರತಿಭೆಯನ್ನು ತೋರಿದವರು ಬೇಂದ್ರೆ. ತನ್ಮೂಲಕ ಹೊಸಗನ್ನಡ ಕಾವ್ಯಭಾಷೆಗೆ, ಕಾವ್ಯಕ್ಕೆ ಒಂದು ವಿನೂತನ ತಿರುವು ಕೊಟ್ಟರು. ಜೊತೆ ಜೊತೆಗೆ ತಮ್ಮ ಸೋಪಜ್ಞತೆಯಿಂದ ಬೆರಗುಗೊಳಿಸಿದರು. ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಹಸಿರು ಚುಚ್ಚಿ ಚುಚ್ಚಿ ಮೇಲಕ ಅರಿಶಿಣ ಹಚ್ಚಿ.
ಏನು ಬಣ್ಣ ಬಣ್ಣ ನಡುವೆ ನವಿಲ ಗಣ್ಣ, ಏನು ಬಣ್ಣ ಬಣ್ಣ ನಡುವೆ ನವಿಲ ಗಣ್ಣ, ರೇಷ್ಮೆ ಪಕ್ಕನ್ನಯ ಮುಟ್ಟಲಾರೆ ಭಯ, ರೇಷ್ಮೆ ಪಕ್ಕನ್ನಯ ಮುಟ್ಟಲಾರೆ ಭಯ, ಪಾತ್ರಗೆತ್ತಿ ಪಕ್ಕ ನೋಡಿದೇನ ಅಕ್ಕ, ಪಾತ್ರಗೆತ್ತಿ ಪಕ್ಕ ನೋಡಿದೇನ ಅಕ್ಕ, ಹಸಿರು ಹಚ್ಚಿ ಚುಚ್ಚಿ ಮೇಲ ಕರ್ಶಿನ ಹಚ್ಚಿ, ಪಾತ್ರಗಿತ್ತಿ ಪಕ್ಕ ನೋಡಿದೇನ ಅಕ್ಕ.
ಹೀಗೆ ಈ ಪುಟ್ಟ ಕವನದ ಮೂಲಕ ಬೇಂದ್ರೆ ಅವರು ಒಂದು ಅದ್ಭುತ ಮಾಯಾಲೋಕವನ್ನೇ ಸೃಷ್ಟಿಸಿದ್ದಾರೆ. ಒಂದು ಚಿಕ್ಕ ಪಾತರಗಿತ್ತಿ, ಏನು ಅದ್ಭುತ ಕಲ್ಪನೆ! ಆ ಪುಟ್ಟ ಪದದಲ್ಲಿ ಇಂದಿಗೂ ಅದೇ ಅನುಭವ, ಅದೇ ಸಾದಾತನ, ಅದೇ ಲವಲವಿಕೆ. ಇಂಥ ಕವನಗಳಿಂದಲೇ ಬೇಂದ್ರೆ ಜಾನಪದ ಗಾರುಡಿಗರೆನಿಸಿದ್ದು. ಕಬ್ಬಿನ ಗೆಣೆಡೊಂಕು ಅದರ ಹಾಲದು ಡೊಂಕೆ, ರಸಿಕಾ ಪೇಳೋ. ಹುಬ್ಬಿನ ಗೆರೆಡೊಂಕು ಕಣ್ಣ ನೋಟವು ಡೊಂಕೆ, ರಸಿಕಾ ಪೇಳೋ. ವಿಧಿಯಿತ್ತ ಕಾಲಡೊಂಕು ವಿಧಿಯಿತ್ತ ಕುಲಡೊಂಕು, ನನ್ನ ಪ್ರೀತಿಯು ಡೊಂಕೆ, ರಸಿಕಾ ಪೇಳೋ. ಈ ಕವನದಲ್ಲಿ ಜನಪದ ಒಗಟು, ಗಾದೆ ಮಾತುಗಳನ್ನು ಬಳಸುತ್ತಾ ಕೊನೆಯಲ್ಲಿ ಪ್ರೀತಿಯ ಪಾರಮ್ಯವನ್ನು ಸಾರುವ ಸಂದೇಶವನ್ನು ನೀಡಿದ್ದಾರೆ ಕವಿ. ಜನಪದರು ದೈನಂದಿನ ಬದುಕಿನಲ್ಲಿ ಬಳಸುತ್ತಿದ್ದ ದೇಸಿ ಮತ್ತು ಶಿಷ್ಟ ಭಾಷೆಗಳನ್ನು ಕಲಾತ್ಮಕವಾಗಿ ಹಾಸುಹೊಕ್ಕಾಗಿಸಿದ ಬೇಂದ್ರೆ ತಮ್ಮ ಕವನಗಳಲ್ಲಿ ನೇರವಾಗಿ ಅಳವಡಿಸಿದ್ದರಿಂದ ನೆಲದ ಕವಿ ಎನಿಸಿದರು. ಜನಪದ ದನಿ ಬನಿಗಳನ್ನು ಸೂರೆಗೊಂಡ ಬೇಂದ್ರೆ ಗ್ರಾಮೀಣರ ಪ್ರೀತಿ ವಾತ್ಸಲ್ಯಗಳನ್ನು ವಿಭಿನ್ನ ಹಾಗೂ ವಿನೂತನ ರೀತಿಯಲ್ಲಿ ಸಶಕ್ತವಾಗಿ ಅಭಿವ್ಯಕ್ತಿಸಿದರು. ತಮ್ಮ ಬದುಕಿನೆಲ್ಲ ಪಾಡನ್ನೆಲ್ಲ ಹಾಡು ಮಾಡಿದ, ನಾಡಿಯ ಮಿಡಿದು ಹಾಡು ಹಾಡಿದ, ಕನ್ನಡಿಗರ ಹೃದಯದಿ ಅಮೃತ ಕಲಶ ಸ್ಥಾಪಿಸಿದ ಹೆಗ್ಗಳಿಕೆ ಅಂಬಿಕಾತನಯ ದತ್ತರದು. ತಾಯಿ ಅಂಬಮ್ಮನಿಂದ ಕಂಠಸಿರಿಯನ್ನು ಉಡುಗೊರೆಯಾಗಿ ಪಡೆದ ದತ್ತಣ್ಣ ಗ್ರಾಮೀಣ ಕನ್ನಡದ ಅಗಾಧ ಶಕ್ತಿಯನ್ನು ಮೈಗೂಡಿಸಿಕೊಂಡು ತಮ್ಮ ರಚನೆಗಳಿಂದ ಹೊಸಗನ್ನಡಕ್ಕೆ ಬಣ್ಣ ತುಂಬಿದರು, ಬಣ್ಣದ ಗರಿ ಮೂಡಿಸಿದರು. ಜೇನ ಹುಳಕ್ಕ ತಿಳಿದಷ್ಟು ಹೇನಿಗೆ ತಿಳಿತದ, ಉರುವಲು ಕಟಿಗಿ ಎರವಲು ತಂದು ಸಾಗೀತೇನು ಬಾಳು, ಇರಾಕಂತ ಇರಾಣಕ್ಕೆ ಹೋದೆ ಬರಾಣ ಆಗ್ಲಿಲ್ಲ, ಬಯಲಂಗಡಿಗೆ ಕದಾಗಿದ ಯಾಕ, ಅಚ್ಚಿ ತುಪ್ಪ ಅಲ್ಲ ರಾಜ್ಯ ನಡೆಸೋದು. ಸಾಕಾದವ್ರನ್ನ ಸಾಕವ್ರು ಯಾರು? ತಲೆ ಬಾಗುವವರು ಬಾಳ್ತಾರ, ನೆಲ ಅಪ್ಪಿದವರು ತಾಳ್ತಾರ. ಹೊಲ ಮಾಡುವವಂಗ ನೆನಾನ ಇಲ್ದಿದ್ರ ಬಲ ಹೆಂಗರ ಅವಂಗ ಉಳಿದಿತ್ತು? ಹೀಗೆ ಒಗಟು ಗಾದೆ ಮಾತುಗಳ ಬಳಕೆಯಿಂದ ಚಿಂತನೆಗೆ ಹಚ್ಚುತ್ತಾರೆ ಕವಿ. ಅರಳು ಮರಳು ರಚನೆಯಲ್ಲಿನ ಅಂಬಿಕಾತನಯ ಕಟ್ಟಿದ ಕಗ್ಗ, ಜಗ್ಗಬೇಡ ನೀ ಹಿಗ್ಗ ಮುಗ್ಗ, ಹುರಿ ಐತಿ ಒಳಗ ಬರೀದಲ್ಲ ಹಗ್ಗ ಎನ್ನುವಲ್ಲಿ ಜನಪದ ಭಾಷೆಯ ತಾಕತ್ತು ಎದ್ದು ಕಾಣುತ್ತದೆ. ತಮ್ಮ ಬಹುತೇಕ ಕವನಗಳಲ್ಲಿ ಆಡುಮಾತಿನ ಸತ್ವವನ್ನು ಒಳಗೊಂಡ ಗ್ರಾಮೀಣ ಸೊಗಡಿನ ಸೊಗಸಾದ ಭಾಷೆಯನ್ನು ಬೇಂದ್ರೆ ಬಳಸಿದರು. ಜನಪದರ ಸತ್ವ, ಕಸುವು, ರೂಪ, ಸೌಂದರ್ಯಗಳನ್ನು ತಮ್ಮ ಕಾವ್ಯದಲ್ಲಿ ತುಂಬಿದರು. ಅದರಿಂದ ಬೇಂದ್ರೆ ಕಾವ್ಯ ಜನರಿಗೆ ಸಮೀಪವಾಯಿತು. ನಾದ ಮಾಧುರ್ಯವನ್ನು ಒಳಗೊಂಡ ಅವರ ಕಾವ್ಯ ಹೊಸ ಅನುಭವ ನೀಡಿತು. ಅದೇ ಬೇಂದ್ರೆ ಅವರ ಹೆಚ್ಚುಗಾರಿಕೆ. ಕಾವ್ಯ ರಚನೆಯಂತೆಯೇ ಕಾವ್ಯ ವಾಚನದಲ್ಲೂ ಬೇಂದ್ರೆ ಅವರದು ವಿಶೇಷ. ಉತ್ತರ ಕರ್ನಾಟಕ ಶೈಲಿಯ ಭಾರೀ ರುಂಬಾಲ ಸುತ್ತಿ ವೇದಿಕೆಗೆ ಬಂದವರೇ ವೈವಿಧ್ಯಮಯವಾದ ಹಾವಭಾವಗಳಿಂದ ಕವಿತೆಯನ್ನು ಸಾದರಪಡಿಸುತ್ತಿದ್ದಂತೆ ಪ್ರೇಕ್ಷಕರು ಮೈಯೆಲ್ಲ ಕಿವಿಯಾಗುತ್ತಿದ್ದರು. ಕರ್ನಾಟಕದ ಎಲ್ಲ ಪ್ರದೇಶಗಳ ಕಾವ್ಯ ರಸಿಕರನ್ನು ಥಟ್ಟನೆ ಸೆಳೆದುಕಟ್ಟುವ ಆ ಅಪೂರ್ವ ವೈಖರಿಗೆ ಕೇಳುಗರೆಲ್ಲ ಮಂತ್ರಮುಗ್ಧರಾಗುತ್ತಿದ್ದರು. 1929ರಲ್ಲಿ ಬೆಳಗಾವಿಯಲ್ಲಿ ಜರುಗಿದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ BM Shri ಅವರ ಅಧ್ಯಕ್ಷತೆಯ ಕವಿಗೋಷ್ಠಿಯಲ್ಲಿ ಬೇಂದ್ರೆ ಹಕ್ಕಿ ಹಾರುತ್ತಿದೆ ನೋಡಿದೀರಾ ಎಂಬ ಕವಿತೆಯನ್ನು ಕಂಚಿನ ಕಂಠದಲ್ಲಿ ಓದಿದ ವೈಖರಿಗೆ ಸರ್ವಾಧ್ಯಕ್ಷರಾಗಿದ್ದ ಮಾಸ್ತಿಯವರು ತಲೆದೂಗಿದರು. ಮೈಸೂರು ಭಾಗಕ್ಕೆ ಬೇಂದ್ರೆ ಅವರನ್ನು ಕರೆದೊಯ್ದು ಧಾರವಾಡದ ದೇಸಿ ಸೊಗಡಿನ ಕಸುವನ್ನು ಮೈಸೂರಿಗರಿಗೆ ಪರಿಚಯಿಸಿದರು. ಬೇಂದ್ರೆ ಅವರದು ಜನಪದ ಕಾವ್ಯ ಅಲ್ಲ. ಕವಿ ಬೇಂದ್ರೆ ಜನಪದದ ಮೂಲಕ ಮಣ್ಣಿನ ಸಂಪರ್ಕ ಇಟ್ಟುಕೊಂಡವರು. ಯಾವುದೇ ಮಡಿವಂತಿಕೆ ಮಾಡದೆ ನೆಲದ ಮಾತುಗಳನ್ನು ಆಡಾಡುತ್ತಲೇ ಆಕಾಶದ ಕಡೆಗೆ ಕೈ ಚಾಚಿದವರು. ಜಾನಪದದ ಎಲ್ಲ ಸಾಧ್ಯತೆಗಳನ್ನು ಬಳಸಿಕೊಂಡವರು. ಅದೇ ಕಾರಣದಿಂದ ಬೇಂದ್ರೆಯವರ ಬಹಳಷ್ಟು ಕವಿತೆಗಳು ಜನಮನವನ್ನು ನೇರವಾಗಿ ತಲುಪಿದವು. ಅಂತೆಯೇ ಕವಿಯಾಗಿಯೇ ಹೇಳುತ್ತಿರೋ, ಕಿವಿಯಾಗಿಯೇ ಕೇಳ್ತಿರೋ ಎಂದು ಅವರು ತಮ್ಮ ಅಪೂರ್ವವಾದ ಸಂದೇಶವನ್ನು ನೀಡಿದ್ದಾರೆ. ಅವರ ಹಾಡುಗಳ ಭಾವವಿಲಾಸಕ್ಕೆ, ನಾದ ಮಾಧುರ್ಯಕ್ಕೆ, ಸಮ್ಮೋಹಕ ಶೈಲಿಗೆ ತಲೆದೂಗದವರಿಲ್ಲ. ಅವರ ಕವನಗಳು ಓದುಗರ ಹೃದಯವನ್ನು ಹಿಗ್ಗಿಸುತ್ತವೆ, ರಸಿಕರ ಅಂತರಂಗವನ್ನು ಆರ್ದ್ರಗೊಳಿಸುತ್ತವೆ. ಅದಕ್ಕೆ ಕಾರಣವೆಂದರೆ ಬೇಂದ್ರೆಯವರ ಕಾವ್ಯಗಳಲ್ಲಿನ ಜೀವಗುಣ. ಕಾವ್ಯದಲ್ಲಿ ಭಾವದ ಮಾತಿನ ರೀತಿಯ ಸೊಗಸುಗಾರಿಕೆ ಮುಖ್ಯ. ಆ ಸೊಗಸೇ ಬೇಂದ್ರೆಯವರ ಕಾವ್ಯದ ಶಕ್ತಿ. ಆಡುವ ಮಾತುಗಳನ್ನೆಲ್ಲ ಕಾವ್ಯ ಮಾಡುವ ವಿಶಿಷ್ಟ ಪ್ರತಿಭೆ ಅವರದು. ವರಕವಿಯಾಗಿ, ನುಡಿಗಾರುಡಿಗರಾಗಿ ಕನ್ನಡ ಜನತೆಯ ಗ್ರಾಮೀಣ ಸಿರಿವಂತಿಕೆ, ಸಾಂಸ್ಕೃತಿಕ ವೈಭವಗಳನ್ನು ಪರಿಚಯಿಸುವ ಕಾರ್ಯವನ್ನು ಕಾವ್ಯದ ಮೂಲಕ ಮಾಡಿದ್ದಾರೆ ಬೇಂದ್ರೆ. ಗ್ರಾಮೀಣ ಬದುಕಿನ ಶ್ರಮಜೀವಿಗಳ ಜೀವನೋತ್ಸಾಹ, ಅವರ ಬದುಕಿನ ಒಳನೋಟಗಳ ಅವಲೋಕನ, ಸಾಹಿತ್ಯದ ಅಧ್ಯಯನಗಳಿಂದ ಹರಳುಗೊಂಡ ಸಂವೇದನೆಗಳು ಬೇಂದ್ರೆ ಅವರ ಸಾಹಿತ್ಯವನ್ನು ಸಶಕ್ತಗೊಳಿಸಿದವು. ಕನ್ನಡ ಭಾಷೆಗೆ ರಾಷ್ಟ್ರೀಯ ಗೌರವ ತಂದುಕೊಟ್ಟವು. ಆ ಯುಗದ ಕವಿಗೆ, ಜಗದ ಕವಿಗೆ ಇದೋ ಗೌರವದ ನಮನ.
ಇದುವರೆಗೆ ಬೇಂದ್ರೆಯವರ ಜಾನಪದ ಗೀತೆಗಳು ಈ ಕುರಿತು ಮಾತನಾಡಿದವರು ಜಾನಪದ ತಜ್ಞರಾದ ಡಾಕ್ಟರ್ ಬಸವರಾಜ್ ಜಗಜಂಪಿ. ಭಾಷೆ ಯಾವುದೇ ಆಗಿರಲಿ, ಯಾವುದೇ ಕವಿ ಬರೆದ ಕಾವ್ಯವೆಲ್ಲ ಉತ್ಕೃಷ್ಟ ಕವಿತೆಗಳೇ ಆಗಬೇಕು ಅನ್ನೋ ನಿಯಮ ಇಲ್ಲ. ಬರೆದ 100 ಕವಿತೆಗಳಲ್ಲಿ ಕೇವಲ 3 ಕವಿತೆಗಳು ಜನಮಾನಸದಲ್ಲಿ ಶಾಶ್ವತವಾಗಿ ಉಳಿದುಕೊಂಡರೆ ಸಾಕು, ಅವನು ಒಬ್ಬ ಯಶಸ್ವಿ ಕವಿ ಎಂತಲೇ ಅರ್ಥ ಎನ್ನುತ್ತಾರೆ ವರಕವಿ ಡಾಕ್ಟರ್ the Ra Bendre. ಈ ವಿಷಯದಲ್ಲಿ ಡಾಕ್ಟರ್ the Ra ಬೇಂದ್ರೆಯವರು ಯಶಸ್ವಿ ಕವಿ ಮಾತ್ರವಲ್ಲ, ಜಗದ ಕವಿಯಾಗಿ, ಜನರ ಕವಿಯಾಗಿ, ಜನಮಾನಸದಲ್ಲಿ ಶಾಶ್ವತ ಕವಿಗಳಾಗಿ ಉಳಿದುಕೊಂಡಿದ್ದಾರೆ.
ತಾನು ನಾನು ನೀನು ಆನು, ತಾನು ನಾನು ನೀನು ಆನು ತಾನು.
ಡಾಕ್ಟರ್ the Ra Bendre ಅವರ ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತ ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ ವಿಶೇಷ ಸರಣಿ ಕಾರ್ಯಕ್ರಮ ಬೇಂದ್ರೆ ಬೆರಗು ಕೇಳಿದಿರಿ.
ನಾಲ್ಕು ನಾಲ್ಕೇ ತಂತಿ.
ಪರಿಕಲ್ಪನೆ ಹಾಗೂ ಪ್ರಸ್ತುತಿ ಮಂಜುಳಾ ಪುರಾಣಿಕ್.
ನಾಲ್ಕು ನಾಲ್ಕೇ ತಂತಿ.
ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಆನು ತಾನು ನಾಲ್ಕು ನಾಲ್ಕೇ ತಂತಿ, ನಾಲ್ಕು ನಾಲ್ಕೇ ತಂತಿ, ಹೋ ನಾಲ್ಕು ನಾಲ್ಕು ತಂತಿ, ನಾಲ್ಕು ನಾಲ್ಕೆ ತಂತಿ, ನಾಲ್ಕು ನಾಲ್ಕೆ ತಂತಿ, ನಾಲ್ಕು ನಾಲ್ಕೆ ತಂತಿ.